ಅವ್ವ ಅವ್ವ, ನಾವ್ ಎಲ್ಲದೀವಿ? ನಾವು ಯಾವ ಊರಿದು? ಇಲ್ಲಿ ಎಷ್ಟಕ್ಕೊಂದ ಬಸ್ ಅದಾವಲ್ಲ, ಆಮೇಲೆ ಇಲ್ಲಿ ಎಷ್ಟು ಜನ, ಅವ್ವ, ಎಷ್ಟೆಷ್ಟು ದೊಡ್ಡ ದೊಡ್ಡ ಅದಾವು ಗಾಡಿಗಳು, ಇಲ್ಲಿ ಎಷ್ಟು ಮಂದಿ ಅದಾರಲ್ಲ ಇಲ್ಲಿ.
ಹೌದವ್ವ, ಇದು ಬೆಂಗಳೂರು. ನಾವು ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ, ನಮ್ಮ ಊರ್ ಬಸ್ ಸ್ಟ್ಯಾಂಡ್ನಾಗ ಹಾಸಿ ಅಲ್ಲಿ ಮುಂದೆ ಬಂದು ಒಂದು ಬಸ್ ಹತ್ತಿದ್ವಲ್ಲ, ಅದು ಎಕ್ಸ್ಪ್ರೆಸ್ ಬೆಂಗಳೂರಿಗೆ ಇತ್ತಂತ. ಅಲ್ಲೇ ಕೊಟ್ಬಿಡ್ರಿ ಟಿಕೆಟ್ ಅನ್ನಲ್ಲ. ಇದು ಬೆಂಗಳೂರು ಬಸ್ ಸ್ಟ್ಯಾಂಡ್. ಇಲ್ಲಿ ಯಾವ ಊರು ಏನು ಏನು ನನಗೆ ಏನು ಗೊತ್ತಾಗೋಲ್ತಿ, ಎಲ್ಲಿ ಹೋಗ್ಬೇಕು ಏನಂತಂದು. ನಡಿ ಮುಂದೆ ಹೋಗೋಣ ಹಂಗ ಅಡ್ಯಾಡ್ಕೊಂತ. ಇಲ್ಲಂತೂ ಬಂದೀವಿ ಮಗಳ, ಇಲ್ಲಿಂದ ಎಲ್ಲಿ ಹೋಗ್ಬೇಕು? ಎಲ್ಲರ ಒಂದ್ ಕಡೆ ಕೆಲಸ ಕೇಳ್ತೀನಿ ತಡಿ, ಯಾರ ಕೆಲಸ ಕೊಡ್ತಾರನ್ನ ಕೇಳ್ತೀನಿ ತಡಿ ಮಗಳ.
ಅವ್ವ, ಅವ್ವ, ಹೊಟ್ಟೆ ಹಸ್ದೈತಿ. ನಂಗೆ ಜಿಕ್ಕಿ ಹೊಟ್ಟೆ ಹಸ್ದೈತಿ.
ಹೌದಾ ಮಗಳ? ಇವ ಇವು ಬಾಸ್ಕೆಟ್ನಾಗ ಇದ್ದದ್ದು ಅಕ್ಕಿ ಜಯಕ್ಕ ಜಕ್ ಕೊಟ್ಟದೆಲ್ಲ ಒಂದು ಬಸ್ನಾಗ ತಿಂದಿರಿ, ಖಾಲಿ ಆತು. ಈಗ ಏನೇನಿಲ್ಲ, ಇರೋ ಒಂದಿಷ್ಟು ರೊಕ್ಕ ಐತೆ, ಅದು ಮುಂದೆ ಎದಕ್ಕಾರ ಬರುತ್ತಾ ಏನು? ಏನ್ ಮಾಡ್ಬೇಕು? ಈಗ ಕೇಳಂಬ, ಯಾವ್ದಾರ ಒಂದು ಹೋಟೆಲ್ನಾಗ ಏನಾರ ಕೊಡ್ತಾರನ್ನ. ಅಣ್ಣಾರ, ಹುಡುಗರು ಭಾಳ ಹೊಟ್ಟೆ ಹಸ್ತೈತೆ ಅಂತ ಅಳಕತ್ತಾವ್ರಿ. ಅಣ್ಣಾರ, ಏನೈತ್ರಿ ನಿಮ್ಮ ಅಂಗಡ್ಯಾಗ ತಿನ್ನಾಕ?
ನಮ್ಮ ಅಂಗಡಿಯಾಗ ನೋಡುವ, ದೋಸೆ ಐತೆ, ಪುರಿ ಐತೆ, ಅನ್ನ ಐತೆ, ಸಾರು ಐತೆ, ಆಮೇಲೆ ಪಲಾವು, ಚಿತ್ರಾನ್ನ, ಉಪ್ಪಿಟ್ಟು, ಚೌಚೌಬಾತ್. ನಿಮ್ಗೆ ಏನು ಬೇಕು ಹೇಳಮ್ಮ.
ಅವ್ವ ಅವ್ವ, ನಂಗೆ ದೋಸೆ ಬೇಕು.
ಅಣ್ಣಾರ, ಅದೇನಂದ್ರಿ, ನನ್ಗೆ ಇಲ್ಲೇ ಒಂದು ಕೆಲಸ ಕೊಡ್ತೀರೇನ್ರಿ? ನನಗೆ ಏನೂ ಕೆಲಸ ಇಲ್ರಿ, ಊರಾಗ್ಲಿಂತ ಹಳ್ಳಿ ಊರ್ಲಿಂದ ಬಂದೀವ್ರಿ. ನಾನು ಇಲ್ಲೇ ಕೆಲಸ ಮಾಡ್ಕೊಂಡಿರ್ತೀನಿ ರೀ. ನನಗೊಂಚೂರು ನನ್ನ ಮಕ್ಳಿಗೆ ಇವತ್ತು ಒಂಚೂರು ಏನಾರು ನಾಷ್ಟ ಕೊಡ್ರಿ, ಆಮೇಲಿಂದ ನಾನು ಇಲ್ಲೇ ಕೆಲಸ ಮಾಡ್ತೇನೆ ರೀ. ನಂಗೆ ಏಟರ ಒಟ್ಟು ಕೂಲಿ ಕೊಡ್ತೀರಿ?
ಅಲ್ವೇ ತಂಗಿ, ನಾನು ಇಲ್ಲಿ ಹೆಂಗೆ ಕಾಣಕತ್ತೀನಿ ಗೊತ್ತ ನಿನಗೆ? ಕೆಲಸದ ಕಾಣಕತ್ತೀನಿಲ್ಲ, ಆದ್ರೆ ನಾನು ಕರೆ ಅಂದ್ರೆ ಕೆಲಸದಲ್ಲ, ಈ ಹೋಟೆಲ್ ಓನರ್. ಈ ಹೋಟೆಲ್ ಓನರ ಕೆಲಸ ಕ್ಲೀನರು ನಾನ, ಎಲ್ಲ ಸಪ್ಲೈಯರು ನಾನ. ಯಾಕಂದ್ರೆ ಇಲ್ಲಿ ಆಳ್ ಸಿಗೋಲ್ರು. ಇವತ್ತಿನ ಕಾಲಕ್ಕೆ ಆಳ್ ಸಿಗೋದ ಕಷ್ಟ ಐತೆ. ಅವ್ರು ಕೇಳೋ ಡಿಮ್ಯಾಂಡಿಗೆ ಪಗಾರ ಕೊಟ್ರೆ ನಾನು ಈ ಹೋಟೆಲ್ ಎಲ್ಲ ಮಾರ್ಕೊಂಡು ಹೋಗ್ಬೇಕಾಗತ್ತೆ. ನಾನ ಬಿಲ್ ಹಾಕೋದು, ನಾನ ಕ್ಲೀನ್ ಮಾಡೋದು, ನಾನ ಸರ್ವರ್ ಎಲ್ಲ ನಾನಾಗಿನಿ. ನಾನ ಇನ್ನೊಬ್ರಿಗೆ ಎಲ್ಲಿ ಕೆಲಸ ಕೊಟ್ಟು ನಾನು ಬಾಯಿ ಮಣ್ಣು ಹಾಕೊಳಕ್ ಹೋಗ್ಲವ. ನಾನು ಓಟು ಮಾಡಿ ದುಡ್ಕೊಳಕತ್ತೀನಿ. ಅಯ್ಯ, ಇಲ್ಲಿ ಬಿಡು ತಂಗಿ, ಹೋಗ್ ಮುಂದೆ ಎಲ್ಲಾರ ಕೊಡ್ತಾರೆ, ನಾವು ಹೋಗಿ ಮುಂದೆ.
ಬಾ ಮಗಳ, ಬೇರೆ ಎಲ್ಲರ ಹೋಗಂಬ ಮತ್ತೆ. ಅಣ್ಣಾರ, ಅಣ್ಣಾರ.
ಹೇಳುವ ತಂಗಿ, ಯಾರು ನೀನು, ಏನು ಬೇಕು ನಿಂಗೆ?
ಅಣ್ಣಾರ, ನಾನು ಭಾಳ ಬಡವರದೀನ್ರಿ, ಊರಿಗೆ ದೂರ ಬಂದೀನ್ರಿ. ಈ ಬೆಂಗಳೂರು ನನಗೆ ಏನು ಗೊತ್ತೇ ಇಲ್ರಿ. ಇಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಆಮೇಲೆ ಇಲ್ಲಿ ಎಲ್ಲಿ ಕೆಲಸ ಸಿಗುತ್ತಾ ಏನು ಗೊತ್ತಿಲ್ರಿ. ಹೊಟ್ಟೆ ಪಾಡು ಮಕ್ಳು ಉಪವಾಸ ಇದ್ದು ಸಾಯ್ತವನ್ನ ಸಂಕಟಕ್ಕೆ ಊರ್ ಬಿಟ್ಟು ಬಂದೀನ್ರಿ. ಕೈಯಾಗಿನ ರೊಕ್ಕೆಲ್ಲ ಬರೀ ಬಸ್ ಚಾರ್ಜಿ ಖಾಲಿ ಆಗೈತ್ರಿ. ಎರಡು ಹುಡುಗರು ಹೊಟ್ಟೆ ಸತಿ ಅಂತ ಅಳಕತ್ತವ್ರಿ. ನನ್ ನೋಡಿದ್ರೆ ಕೈಯಾಗ ಒಂದು ಪೈಸಾ ಇಲ್ರಿ. ನಿಮ್ಮ ಪುಣ್ಯ ಬರತ್ರಿ, ನನ್ನ ಮಕ್ಳಿಗೆ ಒಟ್ಟು ಏನಾರ ತಿನ್ನಾಕ ಕೊಡ್ರಿ. ಹಂಗ ಪುಕ್ಷಟೆ ಕೊಡಬೇಡ್ರಿ. ನಿಮ್ಮಂತೇಳಿ ಏನಾರ ಒಟ್ಟು ಕೆಲಸ ಮಾಡ್ತೀನಿ ಬೇಕಿದ್ರೆ. ನಿಮ್ಮ ಹೋಟೆಲ್ನಾಗ ತಾಟು ಪಾಟು ಅವು ಏನು ಮುಸುರಿ ಇರ್ತಾವಲ್ರಿ, ಬಾಂಡೆ ಗಿಂಡೆ, ಅವ್ನು ತಿಕ್ತೀನಿ ರೀ, ಕಸ ಹೊಡಿತೀನಿ ರೀ. ನಿಮ್ದು ಹೋಟೆಲ್ನಾಗ ಕೆಲಸ ಮಾಡ್ತೀನಿ ರೀ ಬೇಕಿದ್ರೆ. ನನಗೆ ಮಕ್ಳಿಗೆ ಒಂಚೂರು ಹೊಟ್ಟಿಗೆ ಅಷ್ಟ ಕೊಡ್ರಿ. ನಿಮ್ಮ ಪಗಾರ ನನಗೆ ಕೊಡೋದಾದ್ರೆ ಕೊಡ್ರಿ, ಇಲ್ಲ ನನಗೆ ನನ್ನ ಮಕ್ಳಿಗೆ ಹೊಟ್ಟೆ ಕೊಡ್ರಿ. ನಾ ಮತ್ತೆ ಮುಂದೆ ಎಲ್ಲಾರ ಬೇಕಿದ್ರೆ ದುಡ್ಕೊಳಕ್ಕೆ ಒಂದು ಎಲ್ಲ ದಾರಿ ಮಾಡ್ಕೋತೀನಿ. ಆದ್ರೆ ಇಲ್ಲ ಅನ್ಬೇಡ್ರಿ, ಹೊಟ್ಟೆಸ್ತು ನನ್ನ ಮಕ್ಕಳು ಭಾಳ ಅಳಕತ್ತವ್ರಿ.
ಅಯ್ಯ ತಂಗಿ, ಪಾಪ ಹೊಟ್ಟೆಸ್ತೈತೆ ಹುಡುಗರಿಗೆ. ಬಾರವ, ನಂದೇನು ದೊಡ್ಡ ಹೋಟೆಲ್ ಅಲ್ಲವ, ಇನ್ನೊಬ್ರಿಗೆ ಕೂಲಿ ಕೊಡೋಷ್ಟು ನಾನೇನು ದೊಡ್ಡ ಹೋಟೆಲ್ ಇಟ್ಕೊಂಡಿಲ್ಲ. ಏನೋ ಒಂದು ಸಣ್ಣ ಚಾ, ಗಿರ್ಮಿಟ್ಟು, ಚುನ್ಮರಿ, ಚಾ ಜೊತೆಗೆ ಒಟ್ಟಿನ ಬಿಸ್ಕಿಟು ಪಸ್ಕಿಟು ಅಂತ ಸಣ್ಣದು ಇಲ್ಲೋ ಡಬ್ಬಿದ ಇಷ್ಟೇ ಡಬ್ಬಿ ಅಂಗಡಿ ಇಟ್ಕೊಂಡೀನಿ. ಹಿಂದೆ ಒಂದು ನಾಲ್ಕು ಚೇರ್ ಇಟ್ಟಿನ ಕುಂದ್ರಾಕ ಪಂದ್ರಾಕ ಅಷ್ಟೇ. ಅದು ಬಿಟ್ರೆ ನನ್ನಂತೆಕೇನಿಲ್ಲವ. ಆದ್ರೆ ಹುಡುಗರು ಹೊಟ್ಟೆಸ್ತಂತಿಯಲ್ಲವ ಪಾಪ. ಬಾ ಅಣ್ಣ ಅಂತ ಬಾಯ್ ತುಂಬ ಕರ್ದಿದ್ದಿ, ಬಾ. ನನ್ಗೆ ಮಕ್ಕಳು ಅಂದ್ರೆ ನನಗೆ ಭಾಳ ಪ್ರೀತಿ. ನಮ್ಮಿಬ್ರು ಗಂಡ ಹೆಂಡ್ತಿ ಮಕ್ಕಳಾಗಿಲ್ಲ. ಬಾ ಮಗಳ, ನಿನ್ನ ಮಗಳು ಅಂತ ತಿಳ್ಕೊತೀನಿ. ಅದ್ರಾಗೇನಾಯ್ತವ, ಬಾ ನಮ್ಮ ಮನ್ಯಾಗ ಇರು. ಯಾರ ಮಕ್ಳಿಗೆ ಒಟ್ಟು ನಿನ್ನ ಒಟ್ಟಿಗೆ ಹಾಕಕ್ಕಾಗಲ್ಲ ನಾವ. ಬಾ, ನಾನು ನಿನಗೆಲ್ಲ ಕೊಡ್ತೀನಿ. ನೀನು ಬೇಕಿದ್ರೆ ಎಲ್ಲರ ಕೆಲಸ ನೋಡ್ಕೊಳ್ಳೋಂಗಿದ್ರೆ ನೋಡ್ಕೋ, ಇಲ್ಲ ಇಲ್ಲೇ ಮಾಡ್ತೀನಿ ಕೆಲಸ ಅಂದ್ರೆ ಮಾಡ್ಕೋ. ನೋಡಿ ನಿನಗೆ ಹೆಂಗೆ ಅನುಕೂಲ ಹಂಗಾಗತ್ತೆ ಹಂಗೆ ಮಾಡು. ಬಾ, ಮೊದಲ ಏನಾರ ತಿನ್ನಕ್ಕೆ ಕೊಡ್ತೀನಿ ಬಾರವ. ನಾವೇನಿದ್ದಂತಾರಲ್ಲ, ಮತ್ತೆ ನಾವು ಇರೋದ್ರಾಗ ಹಂಚ್ಕೊಂಡು ತಿನ್ನಕ್ಕೆ ಕಷ್ಟ ನೋಡೋ ನನ್ನ ಅಂತಿಕ್ಕಿರೋದು.
ಅಲ್ರಿ, ಈ ಬೆಂಗಳೂರಾಗ ನನಗೆ ಯಾರು ಗೊತ್ತಿಲ್ಲ ಅಂತಂದು ಕಂಗಾಲಾಗಿ ಕಕ್ಕ ಬಿಕ್ಕಿ ಆಗ್ಬಿಟ್ಟಿದ್ದೆ. ನೀವು ನನಗೆ ಅಣ್ಣ ಅಂತ ಒಂದು ಮಾತು ಅನ್ನೋದಕ್ಕೆ ನೀವು ತಂಗಿ ಅಂತ ಅಲ್ದ ಮತ್ತೆ ಮಗಳು ಅಂತ ನನ್ನ ಸ್ವೀಕಾರ ಮಾಡಿ ನನ್ನ ಮಕ್ಕಳನ್ನ ಒಂದು ತನ್ನ ಅಲ್ಲ ಇಲ್ಲೇ ಇಟ್ಕೊಂಡು ಜೋಪಾನ ಮಾಡ್ತೇನೆ ಅನ್ನೋ ಲೆಕ್ಕಕ್ಕೆ ಮಾತಾಡಕತ್ತೀರಿ. ನಿಮ್ಮ ಪುಣ್ಯ ಅದು. ನಾನು ನಿಮ್ಗೆ ಯಾವ ಜನ್ಮ ಪುಣ್ಯ ಮಾಡಿದ್ದೆ ಏನೋ, ನಿಮ್ಮಂತ ಇವತ್ತು ಸಿಕ್ಕು ನನಗೆ ಆಶ್ರಯ ಇದ್ರಿ. ನನ್ನ ಭಾಗ್ಯಕ್ಕೆ ಇದನ್ನಿಲ್ಲ. ನಾನು ಭಾಳ ಕಷ್ಟಪಟ್ಟು ಇಲ್ಲಿ ಬಂದೀನಿ. ಹೆಂಗಾರ ಆತು, ನಿಮ್ದು ನಾ ಋಣ ತೀರಿಸ್ತೀನಿ ರೀ. ನಿಮ್ಮ ಮಕ್ಕಳೆಲ್ಲ ಕೊರಗು ಬೇಡ, ನನ್ನ ಮಕ್ಕಳನ್ನ ನಿಮ್ಮ ಮಕ್ಳು ಅನ್ಕೋರಿ. ನಾನು ಎಲ್ಲರ ಬೇರೆ ಕಡೆನಾರು ದುಡಿತೀನಿ, ಇಲ್ಲ ಇದೇ ಹೋಟೆಲ್ನಾಗ ಏನಾರ ಒಂದು ಮಾಡ್ತೀನಿ. ಆದ್ರೆ ನನಗೆ ಇವತ್ತು ನೀವು ಸಿಕ್ಕಿರಲ್ಲ, ಆ ದೇವ್ರ ನನಗೆ ಆಸ್ತ್ರ ಆಗ್ಯಾನ, ಆ ದೇವ್ರ ನನಗೆ ಕೈ ಹಿಡ್ಕೊಂಡ ಅಂತ ನನಗೆ ಅನ್ಸಕತ್ತೈತ್ರಿ. ನಂಗೆ ಅಷ್ಟೇ ಸಾಕ್ರಿ ನಂಗೆ. ಯವ್ವ ಮಗಳ ಹೋಗು, ಆ ಅಜ್ಜ ಅಮ್ಮ ಅಮ್ಮ ಅದಾರಲ್ರಿ, ಹೋಗು ವಾಪಸ್ ಹೋಗು.
ಅಜ್ಜ, ನಂಗೊಬ್ಬ ಹೊಸ ಅಜ್ಜ ಸಿಕ್ಕ. ಅಜ್ಜ, ನಮ್ಮ ಅಜ್ಜ.
ಬಾರ್ವ, ನನಗೆ ಇವತ್ತು ನೋಡು ಮಕ್ಕಳು ಮೊಮ್ಮಕ್ಕಳು ಅನ್ನೋ ಒಂದು ಕುಟುಂಬ ಸಿಕ್ಕಂಗಾತು. ದಿಕ್ಕಿಲ್ಲದ ಪರದೇಶಿಗತೆ ನಾನು ನನ್ನ ಹೆಂಡತಿ ಇಬ್ಬರೇ ಇದ್ವಿ. ನಾವು ದುಡ್ದಟ್ಟು ನಾವು ತಿಂದಟ್ಟು ಅಷ್ಟೇ ನಮ್ಮ ಜೀವನ ನಡೆದಿತ್ತು. ನಮ್ಗೆ ಮುಂದೆ ಕನಸು ಆಸೆ ಜೀವನಕ್ಕೆ ಒಂದು ಏನಿದ್ದಿಲ್ಲ. ಇವತ್ತು ನೀ ಬಂದಿಲ್ಲ, ನನಗೊಂದು ಕುಟುಂಬ ಸಿಕ್ಕಂಗತ್. ನನ್ನ ಮಗಳು ನನ್ನ ಮೊಮ್ಮಕ್ಕಳು ಇವೆಲ್ಲ ಒಂದು ಕಲ್ಪನೆ ನನಗೆ ಬೇರೆದವ್ರು ನೋಡ್ತಿದ್ದೆ, ನನಗೆ ಯಾವಾಗಿರುತ್ತಾ ಅನ್ಕೊಂತಿದ್ದೆ. ಆ ದೇವರು ನಿನಗೆ ನಮ್ಮನ್ನ ಹೆಂಗೆ ಕರುಣಿಸ್ಯಾನ ಹಂಗೆ ನಾವು ದಿಕ್ಕಿಲ್ದವರಿಗೆ ನಿಮ್ಮನ್ನ ಕರುಣಿಸ್ಯಾನ ಅಂತ ಅನ್ಸಕತ್ತೈತಿ. ನನಗೊಂದು ಕುಟುಂಬ ಸಿಕ್ತು, ನನಗೆ ಮಗಳು ಸಿಕ್ಲು, ಮೊಮ್ಮಕ್ಕಳು ಸಿಕ್ಲು, ನನಗೊಂದು ಪರಿವಾರ ಸಿಕ್ತು ಅನ್ನಂಗಾತು. ಬಾರವ್ವ ಒಳಗೆ ಬಾ, ನಿಂಗೆ ಅಮ್ಮನ್ನ ಬೇಕಿನ್ ತೋರಿಸ್ತೀನಿ ಬಾ.
ಐ, ಅಮ್ಮ ಅದಾರ. ಅಜ್ಜ ಅಮ್ಮ, ನಂಗೆ ಅಜ್ಜ ಅಮ್ಮ ಅದಾರ. ಅಜ್ಜ ಅಮ್ಮ ಅದಾರ.
ಲಕ್ಷ್ಮಿ, ಅಲ್ಲ ಆಕೆ ಯಾರೋ ಒಬ್ಬಾಕಿ ಬಿಳೇ ತಲೆ ಆಕಿ ಮುದುಕಿ ಅಡ್ಡಾಡ್ತಿರ್ತಾಳಲ್ಲ, ನಮಗ ಚಾ ಕೊಡೋದು ಅದು ಕೊಡೋದು ಇದು ಕೊಡೋದು ಬೀಗ್ರ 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 ಅಂತಾಳೆ. ವಾ ನೋಡು, ನನಗರ BP ನೆತ್ತಿಗೇರ್ಬಿಟ್ಟಿರ್ತೈತಿ. ಅಲ್ಲ, ನಾನು ಯಾವಾಗ ಆಕಿಗೆ ಬೀಗ್ ತೆಗಿದ್ದೇನೋ ಅದು ಬೀಗ್ರಾಗಿದ್ದರು ನಾನೇನು ಅವರಿಗೆ ಹೆಣ್ ಕೊಟ್ಟಿನ ಇಲ್ಲ ಅಂದ್ರ ಮಗನ್ ಕೊಟ್ಟಿನ ಏನ್ ಮಾಡಿ ನಾನು? ಅಲ್ಲ ಹೌದು, ಇದು ನಮ್ದನ ಮನಿ, ನಮ್ಮ ಮನ್ಯಾಗ ಅವ್ರ ಯಾಕೆ ಉಪಚಾರ ಮಾಡ್ತಾರೆ ಹಂಗಿದ್ರ? ಏ ನನಗಂತೂ ಏನ ಇಲ್ಲಿ ಯಾವ್ದು ಸರಿ ಕಾಣವಲ್ ತನಗ. ಎತ್ತಿ ತಲೆ ಮ್ಯಾಗ ಒಂದ್ ಕಲ್ಲು ಏರ್ಬೇಕು ಅನ್ಸತ್ತ. ನೀನೊಂದ್ ಹೇಳಿಯಲ್ಲ ಬಾ ಮುಚ್ಕೊಂಡಿರ್ಬೇಕು ಬಾ ಮುಚ್ಕೊಂಡಿರ್ಬೇಕು ಅಂತ ಹಗಲೆಲ್ಲ ಬಂದು ನನ್ ಕಿವಿಯಾಗ ಶಂಕ ಊತಿಯಲ್ಲ, ಅದಕ್ಕೆ ಸುಮ್ಮನೆ ಇರ್ತೀನಿ ನಾನು.
ಹ್ಞೂನಪ್ಪ ಯಪ್ಪ, ನಾ ಶಂಕ ಓದಿದ್ದು ಸತ್ಯಕ್ಕೂ ನಿನಗೆ ಮರ್ತು ಬಿಡುತ್ತೆ ಅಂತೇಳಿ ಹಗಲೆಲ್ಲ ಅದೊಂದು ನಮ್ನಿ ಮಂತ್ರ ಮಂತ್ರ ಹೇಳ್ದಂಗೆ ನಿನ್ ಕಿವ್ಯಾಗ ಒಂದು ಮಂತ್ರ ಹೇಳ್ತಿರ್ತೀನಿ. ಅದಕ್ಕೆ ಒಟ್ಟು ನೆನಪಿಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಲ್ಲ. ಇಲ್ಲ ಅಂದ್ರೆ ಅದೇನ ಅಂತಾರಲ್ಲ, ಯಾವ್ದೋ ಹೊತ್ತಿನ ತಂದು ಬಾಂಬ್ ಹಾಕ್ಬಿಡ್ತೀನಿ. ಅದಕ್ಕೆ ನಿನಗೊಂಟು ಶಂಕ ಓದ್ಬೇಕಂತಾನೆ ಓದ್ತೀನಿ. ನೀ ನಾ ಹೇಳ್ದಂಗೆ ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು ಅಷ್ಟೇ ಮತ್ತೆ.
ಅತ್ತೀರ ಅತ್ತೀರ, ಒಳ ಬರ್ಬೋದ್ರಿ?
ಅಯ್ಯ ರಾಮು, ಬಾರಪ್ಪ, ಅದ್ರಾಗ ಏನೈತಿ ಬಾ. ಏನಪ್ಪ, ಏನಾರ ಹೇಳ್ಬೋದಿತ್ತಾನೆ? ಇಲ್ಲಿ ನಾನೇ ಕರೆದಿದ್ರೆ ಬರ್ತಿದ್ನಲ್ಲ. ನೀನ್ ಯಾಕೆ ಇಲ್ಲಿ ಬರೋದು? ಪಾಪ ಮಕ್ಕೋಬೇಕಿಲ್ಲ, ಹೊತ್ತಾಗಿತ್ತು. ಎಲ್ಲೇ ಹೋಗಿದ್ದೆ ಅನ್ಸತ್ತೆ ಇವತ್ತು ಹೊರಗೆ ಪಾಪ ಅಡ್ಡಾಡ್ಕೊಂತ. ಗಂಡ ಮಕ್ಕಳು ನೀವು ಅಡ್ಡಾಡ್ತಿರ್ತೀರಿ, ಸುಸ್ತಾಗಿರ್ತೈತೋ, ಮಕ್ಕೋಬೇಕಿಲ್ಲ.
ಅತ್ತೀರ, ಅದೇನಂದ್ರ ಒಂದು ವಿಚಾರ ನಿಮ್ಮ ಕೂಟ ಮಾತಾಡ್ಬೇಕಾಗಿತ್ರಿ. ಹೊರಗಾದ್ರ ಅಲ್ಲಿ ನಮ್ಮ ಅವ್ವ ಇರ್ತಾಳ್ರಿ, ಇಲ್ಲಿ ರೂಮ್ದಾಗ ಆದ್ರ ಅವ್ವ ಬರಲ್ಲಲ್ರಿ, ಅದಕ್ಕೆ ಇಲ್ಲೇ ಬಂದೆ ನಾನು. ಅದಕ್ಕೆ ನಿಮ್ಮಂತೆ ಒಂಚೂರು ಅರ್ಜೆಂಟ್ ಮಾತಾಡ್ಬೇಕಿತ್ರಿ. ಏ ತಮ್ಮ, ನೀನೇನ ನನಗ ಅತ್ತಿ ಮಾವ ಅಂತ ನಿಂಗೆಲ್ಲ ಕರಿತಿಯಲ್ಲ? ಅಲ್ಲ, ನನ್ನೇನ್ ತಗೋ ನಿನಗೆ ಅತ್ತೆ ಇರಲ್ಲ ನಿನಗೆ? ನಾನು ನಿನ್ನ ಮಗಳು ಕೊಟ್ಟಿದ್ದೇನೆ. ಹೌದು, ಇಲ್ಲಿ ನಮ್ಮ ಮನ್ಯಾಗ ನೀನು ಇಷ್ಟೊತ್ತಿನಾಗ ರೂಮ್ದಾಗ ಎದಕ್ಕೆ ಬಂದಿ? ಯಾರನ್ನ ಕೇಳಿ ಬಂದಿ ನೀನು? ಅಲ್ಲ, ಒಬ್ಬ ರೂಮ್ದಾಗ ಬರ್ಬೇಕಂದ್ರೆ ಗೊತ್ತಾಗಿಲ್ಲ ನಿನಗೆ. ನಮ್ಮ ಮನೆ ಒಳಗೆ ಮೊದಲು ಹೆಂಗೆ ಬಂದೆ ಅಂತ ಹೇಳಿ ನೀನು. ನಮ್ಮ ಮನೆ ಬಂದದ್ದಲ್ದೇನ ಮತ್ತೆ ನಮ್ಮ ರೂಮ್ದಾಗ ಬಂದಿ ನೀನು. ಎಷ್ಟರ ಇದ್ದಿತ್ತು ನಿನಗೆ? ನಡಿ, ಮೊದಲು ಹೊರ ನಡಿ.
ರೀ, ನಾ ನಿಮ್ಗೆ ಆಗಲೇ ಹೇಳಿಲ್ಲ, ನಾ ಹೇಳೋ ತನಕ ನೀವೇನ್ ಭಯ, ಸುಮ್ಮನೆ ಮುಚ್ಕೊಂಡು ಕುಂದರೆ. ಮತ್ತಿಲ್ಲ ಅಂದ್ರೆ ನಿಮ್ ತಲೆಗೆ ಎತ್ತಿ ಕಲ್ಲು ಹೇರ್ಬಿಡ್ತೀನಿ ಮತ್ತೆ ನಾನು. ಸುಮ್ಮನೆ ಕುಂದರೆ.
ಅಲ್ಲೇ ಅವ್ನ ಯಾವನ ಬಂದು ನಮ್ಮ ಮನ್ಯಾಗ ಬಂದು ಮತ್ತೆ ಇಲ್ಲಿ ರೂಮಿಗೆ ಬಂದನ. ಅದು ಕಳಗಿಳದ ನಾಯಿ ಏನ ನೋಡು. ಅದನ್ ಕೊಟ್ಟು ಏನ್ಲೇ ನಿನ್ನ ಮಾತು? ಮೊದಲ ಅದನ್ನ ಹೊರಗೆ ಹಾಕತ್ತೇನ. ಹೌದು, ಯಾವ ಧೈರ್ಯದ ಮ್ಯಾಗ ತಮ್ಮ ಮನೆ ಬಂದ? ಬಾಗ್ಲ ಈಗಲೇ ಕಿಲಿಪಲಿ ಹಾಕಿದ್ದೆ ಇಲ್ಲ, ಮುಂಚೆ ಬಾಗ್ಲ ಹಿತ್ತಲ ಬಾಗ್ಲ ಅದೆಲ್ಲ. ಅಲ್ಲ, ಒಳಗೆ ಬಂದು ಹತ್ತೀರ ಅಂತಾನ. ಏನ್ ಇದ್ಗೆ ನಾವೇನ್ ಮಗಳು ಕೊಟ್ಟಿವನು? ಅದು ಹೌದು, ನಮಗ್ ಮಗಳು ಇಲ್ಲ ಹೇಳ. ಮಗಳದ್ಲನಾಗ್ಲೆ ಅಲ್ಲೈತು ಮದುವೆ ಮಾಡ್ಕೊಟ್ಟಿವೇನು? ಇಲ್ಲ, ನನಗನ್ಸಿದ ಮಟ್ಟಿಗೆ ಅದೇನ್ ನೆನಪಿಲ್ಲ. ಅಯ್ಯಯ್ಯ, ಅಲ್ಲ, ಯಾರು ಬಂದು ಅತ್ತಿ ಮಾವ ಅಂತಾರಲೇ, ಬಂಗಾರ ಬಂಗಾರ ಎಲ್ಲ ನೋಡು, ಮತ್ತೆ ಹುಷಾರ್ ನೋಡು.
ಜಗ್ಗಿಷ್ಟು ಈಡಾಗಿ ಬಂಗಾರ ಸುರದಿಲ್ಲಪ್ಪ, ಮತ್ತೆ ಬಂಗಾರ ಕಳು ಮಾಡ್ಕೊಂಡು ಹೋಗ್ತಾರ. ಅಯ್ಯ, ಸುಮ್ಮನೆ ಮಕ್ಕೋರಿ.
ಆತವ, ಏನಾರ ಹಾಗೊಂಡಿ ಬಿಡು.
ಹಾ, ಹೇಳಪ್ಪ ರಾಮು, ಅವ್ರದ್ದಿದ್ದ ನಿನಗಂತ ಗೊತ್ತಾಯ್ತಲ್ಲ, ಹೇಳಿ ಏನಾತ ಹೇಳು.
ಅತ್ತೀರ, ಅದೇನಾತಂದ್ರಿ?
ಹಾ, ಏನು? ಯವ್ವ ಯವ್ವ, ಭಾರಿ ಗಟ್ಟಿವಿನದಪ್ಪ ಯಪ್ಪ ನಿಮ್ಮವ್ವ. ಯಪ್ಪ, ಇಷ್ಟೆಲ್ಲ ಮಾಡಿದ್ರೆ ಇನ್ನ ಬುದ್ಧಿ ಬರುವಲ್ತಲ್ಲ. ಸರಿ ಬಿಡು, ನಾನು ಅದಕ್ಕೆಲ್ಲ ಏನ್ ಮಾಡ್ಬೇಕು ಮಾಡ್ತೀನಿ ತಗೋ. ನೀ ಇಷ್ಟು ನನಗೆ ಹೇಳ್ದಿಲ್ಲ. ಆಯ್ತು ತಗೋ, ನಾನು ಮುಂದ್ ಮಾಡ್ತೀನಿ ತಗೋ ನಾನು ಅದೆಲ್ಲ.
ಆಯ್ತು ತಗೋರಿ ಅತ್ತೀರ, ಮಕ್ಕೋರಿ, ನಾ ಹೋಗ್ತೀನಿ.
ಯವ್ವ ಯವ್ವ, ಸುಖದ ಸುಪ್ಪತ್ತಿಗೆ ಹೆಂಗ್ ಎಮ್ಮೆ ಬಿದ್ದು ಗುರ್ಕಿ ಹೊಡಿತಾರಲ್ಲ, ಹಂಗ್ ಗುರ್ಕಿ ಹೊಡ್ಯಾಕತ್ತಾಳ ನೋಡು. ಎಷ್ಟರ ಐತಿಕ್ಕಿಗೆ ಸ್ವಸ್ತರ ಹುರ್ಕೊಂಡ್ ತಿಂತಾಳ. ಇಷ್ಟಿಷ್ಟೆಲ್ಲ ಬಿಗು ಮಾಡಿದ್ರೆ ಇಷ್ಟು ನೋಡು, ಹೆಂಗ್ ಅವ್ರಿಗೆ ಬಿದ್ಕೊಂಡೈತ್ ನೋಡು. ಬೀಗ್ರ, ಬೀಗ್ತೀರ ರೀ, ಬೀಗ್ತೀರ ಬೀಗ್ತೀರ? ಯಾರದು ಯಾರದು ಮಕ್ಕೊಂಡ ಬಂದು ಎಬಸಕತ್ತೀರಿ? ಹೋಗ್ರತ್ತಾಗ, ನಿದ್ದೆತ್ತ ಒಳೆ ಕಾಡಾತ್ ನಡ್ರಿ. ಬೀಗ್ರ, ನಾನ್ರಿ ನಾನ್ರಿ ಬೀಗ್ರ, Laxmiakka. ಹಾ, ಇದು ಬೀಗ್ತಿದ್ದೀನಿ ಅಲ್ಲ, ಬೀಗ್ರು ಇಲ್ಲ ಬಂದ್ರ ಅಲ್ರಿ ಬೀಗ್ರ. ಈಗ ಇಷ್ಟೊತ್ನಾಗ ರಾತ್ರಿ ಹೊತ್ನಾಗ ಯಾಕ್ರಿ? ಏನಾರು ಬೇಕಿತ್ತೇನ್ರಿ? ಆರಾಮದಿರಲ್ರಿ? ಎಲ್ಲಾರು ಆರಾಮದಿರಲ್ರಿ? ಯಾಕ್ರಿ ಇಷ್ಟೊತ್ತ ರೂಮಿಗೆ ಬಂದು ನೆಪ್ಸಕತ್ತಿರಲ್ಲ? ಅದೇನ್ರಿ, ಇಲ್ ಬಿಡ್ರಿ. ಯಾಕ ಏನ್ ನೋಡ್ರಿ, ನಿದ್ದಿನ ಬರ್ಲಿಲ್ಲ. ಅತ್ತಾಗೊಳ್ಳಾಡಿ ಇತ್ತಾಗೊಳ್ಳಾಡಿ ಹಂಗ್ ಹಿಂಗ್ ಮಾಡಿ ಒಟ್ಟ ನಾಕಾತ್ ನೋಡ್ರಿ. ನಾಕಾತ ಹೆಂಗೋ ನೀವು ಕೆಲಸ ಮಾಡಕ ಎದ್ದಿರ್ತೀರಂತ ಎದ್ದು ಬಂದೆ. ನೀವ್ ಇನ್ನ ಎದ್ದಿದ್ದಿಲ್ಲ, ಅದಕ್ಕೆ ಎಬಿಸಿ ಕೆಲಸ ಮಾಡಕ್ ನೀವು ಕೆಲಸ ಮಾಡ್ತಿರ್ತೀರಿ, ನಾನು ನಿಮ್ ಜೊತೆಗಿದ್ರತ್ ನಿದ್ದಿನ ಬರೋಲ್ತ ಏನ್ ಮಾಡೋಣ ಅಂತ ಹಂಗ ಬಂದ್ರೆ ನೀವು ನೋಡಿದ್ರೆ ಒಂದ್ ನಮ್ನಿ ಎಮ್ಮಿ ಹೊಡ್ ಗುರುಕಿ ಹೊಡೆದ್ ಮಕ್ಕೊಂತಿರ್ತವಲ್ಲ ಹಂಗ ಮಕ್ಕೊಂಬಿಟ್ಟಿದ್ರಪ್ಪ. ಅದಕ್ಕೆ ನಾನೇ ಎಬ್ಸಿದೆ. ಮತ್ತೆ ಹೊತ್ತಾಗಿತ್ತ, 4 ಗಂಟೆ ಆಗಿತ್ತ, ಬಡ ಬಡ ಮತ್ತೆ ಎದ್ದು ಕೆಲಸ ಮಾಡಕ್ ಇದು ಮಾಡ್ತಾರೆ ಅಂತ ಎಬ್ಸಿದೆ.
ಏಯವ್ವ, ಈಕೆ ನೇಯವ್ವ, ಈಕೆ ಬೆನ್ನತ್ತಿದ್ ಬೇತಾಳ ಇದ್ದಂಗ ನನಗೊಂದ್ ನಮ್ನಿ ಏತಾಳಿ ಚಂದ ಬಸಪ್ಪ ಅದೇನ ಬೇತಾಳ ಗಂಟು ಬಿದ್ದಿತ್ತ ಅಂತಲ್ಲ, ಹಂಗ ಗಂಟು ಬಿದ್ಬಿಟ್ಟಾಳಲ್ಲ ಯವ್ವ ಈಕೆ. ಯಾಕ್ರಿ ಬೀಗ್ರ, ಮಕ ಯಾಕ ಒಂದ್ ನಮ್ನಿ ಕೆಂಪು ಜಾಜಲ್ ಬಿಡ್ತೆ? ಹಾ, ಏನಿಲ್ರಿ, ಅದು ಈಗ ಎದ್ದಿನಲ್ಲ ಅದಕ್ಕೆ ಹಂಗಾಗೈತಿ. ಮಕ ತಕೊಂಡು ಬ್ರಷ್ ಮಾಡಿ ಬರ್ತೀನಿ ತಡ್ರಿ. ಬರ್ರಿ, ನೀವು ಮಕ ತಕೊಂಡು ಬ್ರಷ್ ಮಾಡಿ ಎಲ್ಲ ಮುಗಿಸಿ ಬರ್ರಿ. ನಾನು ಅಲ್ಲಿ ಹೊರಗೆ ಅಂಗಳದಾಗ ಅಲ್ಲಿ ಇರ್ತೀನಿ. ಅಂಗಳದ ಹೊಡ್ಯಾಕ ಒಬ್ರಾಕಿ ಪಾಪ ಕತ್ಲಾಗಿರ್ತೈತೆ, ನಾನು ಅಲ್ಲಿ ನಿಂತಿರ್ತೀನಿ ಬರ್ರಿ. ಅಲ್ಲ, ನಾನು ನಿನ್ನ ಇಬ್ರು ಹಡಿಬಿಟ್ಟಿ ಸ್ವಸ್ತ್ರಿಗೆ ಎಲ್ಲ ಕಸ ಹೊಡೆದು ಕೆಲಸ ಮಾಡಿ ಅಡಿಗೆ ಮಾಡಿ ಬೆಳಕರಷ್ಟೊತ್ತಿಗೆ ಎಲ್ಲ ಮಾಡ್ಬೇಕಂತ ಹೇಳಿದ್ದೆ. ಆ ಹಡಿಬಿಟ್ಟ ಎದ್ದೊಳಷ್ಟೊತ್ತಿಗೆ ನಾನ ಮಾಡಿರ್ತೀನಿ ಅಂತ ನನಗೆ ಕನಸ್ನಾಗೂ ಸಹಿತ ಅನ್ಕೊಂಡಿರ್ಲಿಲ್ಲ. ಇದೇನಯ್ಯೋ ಈ ಬೀಗ್ತಿ, ನಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅನ್ನೋ ಹಂಗ ಈ ಬೀಗ್ತಿ ನನಗ ನಾನೇನೋ ಅನ್ಕೊಂಡಿದ್ದೆ, ಈಕೆ ಯಾಕೆ ನಿಂತು ಬರಲಿಲ್ಲ ಈ ಹಡಿಬಿಟ್ಟಿಗೆ ಇವತ್ತು? ನನ್ನ ಬಿಷ್ಟು ಎಷ್ಟು ಮಾಡಿ ನಿಂತ್ಬಿಟ್ಟಾಳ. ನಾನೆಲ್ಲ ಮಾಡ್ಬೇಕಾತ್ ನೋಡು. ನನ್ನ ಸ್ವಸ್ತ್ರ ಬಿಡಾಡ ಎದ್ದಳದ್ರಾಗ ನಾನು ಅವ್ರಿಗೂ ಚಾ ಕೊಡ್ಬೇಕಾತು. ಮಾಡ್ಲಿ ಮಾಡ್ಲಿ, ಏನ್ ಮಾಡಕ್ಕಾಗತ್ತ, ನನ್ನ ಹಣೆ ಬರನ ಹಿಂಗೈತೆ ಅಂದಂಗೈತಿ. ಈ ಬೀಗ್ ಹೋಗೋವರೆಗೂ ಇಷ್ಟ ನನ್ನ ಹಣೆ ಬರ. ಆಗ್ಲೇ ಬೆಳಕು ಹರಿಯಕ ಬಂದೈತ್ ನೋಡು. ಈ ಬ್ಯಾಸಿಗೆ ದಿನದಾಗ ಸೂರ್ಯ ತಡನ ಮಾಡಂಗಿಲ್ಲ, ಹಂಗ ಬಂದ ಬಿಡ್ತಾನ. ವಾರ ಆಗಿರ್ತೈತಿ, ಆಗ್ಲೇ ರಣ ರಣ ಬಿಸಿಲು ಹೊಡಿತಿರ್ತೈತಿ ನೋಡು. ಈಗ ನೋಡು, ಇನ್ನ 4 ಗಂಟೆ ಆಗೈತೆ, ಆಗ್ಲೇ ಈ ಚುಮು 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 ಈಗ ಬೆಳಕು ಹರಿದ ಬಿಡ್ತಾನ ಆಗೈತ್ ನೋಡು. ಯವ್ವ, ಈ ಬೀಗ್ತೆ ಇನ್ನ ಏಟತ್ ಮಾಡ್ತಾಳೆ ಏನಕ್ಕಿನ್ನ ತಂದೆಲ್ಲ ಕೆಲಸ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ. ಆಹಾ, ಸ್ವಸ್ತ್ರನ ಉರ್ಸ್ಕೊಂಡ್ ತಿನ್ಬೇಕಂತ ಮಾಡಿದ್ಲು ಪಾಪ. ಇವಾಗ ಆಕಿಗೇನ್ ಕಣ್ಣಾಗ ಮೂಗ್ನಾಗ ಎಲ್ಲ ಕಡೆ ನೀರ್ ಎಳಿತಿದ್ದಂಗ ಅದಾವ ಈಗ ಅಲ್ಲಿ ಒಳಗ. ಬೀಗ್ರ ಬಡ ಬಡ ಬಳಿರಿ, ಅಲ್ಲಿ ನೋಡ್ರಿ ಅಲ್ಲೇ ಬೆಳಕು ಹರಿಯಕ್ ಬಂದ್ಬಿಡ್ತ. ಇನ್ನ ನೀವು ಇದನ್ನ ಕಸ ಹೊಡೆದು ಬಾಂಗ್ಲಕ್ಕ ನೀರ್ ಹಾಕಿ ರಂಗೋಲಿ ಹಾಕಿ ಮನ್ಯಾಂದ ಅಷ್ಟು ಕಸ ಹೊಡೆದು ಕಲ್ಲು ಒರೆಸಿ ಆಕಳದ ಅಲ್ಲಿ ಹೊರಗಿಂದ ಹಿತ್ತಲ್ದಾಗ ಆ ದನದ ಇದ್ರಾಗಿಂದ ಕೊಟ್ಟಿಗೆಗಿಂದೆಲ್ಲ ಸಗಣಿ ತೆಗೆದು ಎಲ್ಲ ಅದನ್ನ ಸ್ವಚ್ಛ ಮಾಡಿ ಆಕಳ ಹುಲ್ಲು ಹಾಕಿ ಆಕಳ ಹಾಲು ಹಿಂಡಿ ಯಾವಾಗ ನೀವು ಇನ್ನ ನಂಗೆ ಚಾ ಮಾಡ್ಕೊಡೋರು? ಆಮೇಲೆ ಇನ್ನ ಮನ್ಯಾಗ ಅಡಿಗೆ ಪಡಿಗೆ ನಾಷ್ಟ ಯಾವಾಗ ಮಾಡಾರ ನೀವು? ಅಲ್ರಿ ಬೀಗ್ರ, ಯಾವಾಗ್ಲೂ ನಾನು ನೋಡ್ರಿ, ನಾನು ದಿನ ನಮ್ಮ ಮನೆ ಜಲ್ದಿ ಎದ್ದು ರೂಢಲ್ರಿ, ಎಚ್ಚರ ಬಿಡ್ತು ನೋಡ್ರಿ ನನಗೆ. ನಾನೇ 2 ದಿವಸ ಹೋಲ್ ಬಿಡೋಣ ಸುಮ್ಮನೆ ಬೀಗ್ರ ಮನಿ ಹೊಸ್ತಾಯಿ ಅಂತ ಸುಮ್ಮನೆ ಮಕ್ಕೊಂಡಿದ್ರಿ. ಇವತ್ತು ಎಲ್ಲೆಲ್ಲಿ ನಿದ್ದಿನ ಬರ್ಲಿಲ್ಲ ನೋಡ್ರಿ, ಜಲ್ದಿ ಎದ್ದು ರೂಢ ನೋಡ್ರಿ, ಅದು ನಿದ್ದೆ ಬರಂಗಿಲ್ರಿ. ಅದಕ್ಕೆ ನಿಮ್ಮನ್ನ ಎಬ್ಸಿದ್ರಿ ಪಾಪ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ಬಡ ಬಡ ಮಾಡ್ರಿ. ಹ್ಞೂ ರೀ, ಆಯ್ತ್ರಿ, ಅದೆಷ್ಟೊತ್ತು ಪಟ ಪಟ ಮಾಡ್ಬಿಡ್ತೀನಿ ತಡ್ರಿ. ಆಯ್ತ್ರಿ ಬೀಗ್ರೆ, ನೀವು ಇತ್ತ ಬರ್ರಿ, ನಾ ಅಂಗ್ಳಕ್ ನೀರ್ ಹಾಕಿ ರಂಗೋಲಿ ಹಾಕ್ತೀನಿ. ಇಲ್ಲ ನೀವು ಒಳಗೆ ಕುಂದ್ರ ಹೋಗ್ರಿ, ನಾ ಬಡ ಬಡ ಒಟ್ಟು ಅಂಗ್ಳಕ್ ನೀರ್ ಹಾಕಿ ರಂಗೋಲಿ ಹಾಕಿ ಒಳಗೆ ಬರ್ತೀನಿ. ಪಾಪ ನೀವು ಯಾಕೆ ಹೊರಗೆ ನಿಂದಿರ್ತೀರಿ?